ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ಸುಮಾರು ದಿನಗಳಿಂದ ಎಲ್ಲರೂ ನಿರೀಕ್ಷೆ ಒಂದೇ ಮಾಡ್ತಾ ಇದ್ರು, ಅದು ಎಲೆಕ್ಷನ್ ರಿಸಲ್ಟ್. ಮಂಗಳವಾರ ಎಲೆಕ್ಷನ್ ರಿಸಲ್ಟ್ ಪ್ರಕಟಗೊಳ್ತಾ ಇದ್ದಂತೆ ರಾಜಕೀಯ ಪಕ್ಷಗಳು ಚಟುವಟಿಕೆಗಳು ಸ್ಟಾರ್ಟ್ ಆಗಿದೆ. ಈ ಸಲ ಸರ್ಕಾರ ನಮ್ಮದೇ ಅಂತ ತಲೆ ಎತ್ತಿ ಹೇಳ್ತಾ ಇದ್ದ ಪಕ್ಷಗಳು ತಲೆ ಕೆರೆಕೊಳ್ಳೋ ಥರ ಆಗಿದೆ. ಕಾರಣ, ಈ ಬಾರಿಯ ಎಲೆಕ್ಷನ್ ಯಾರೂ ಊಹಿಸದ ರೀತಿಯಲ್ಲಿ ರಿಸಲ್ಟ್ ಸಾಕ್ಷಿಯಾಗಿದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಯಾರೂ ಬೇಕಾದ ಸಹ ಸರ್ಕಾರವನ್ನು ರಚಿಸಬಹುದು ಅನ್ನೋ ರೀತಿ. ಕಳೆದ ಎರಡು ಬಾರಿ ಸ್ವಂತ ಬಲದಿಂದ ಸರ್ಕಾರವನ್ನು ರಚಿಸಿರ್ತಕ್ಕಂಥ ಬಿಜೆಪಿಗೆ ಈ ಬಾರಿ ಇತರ ಪಕ್ಷಗಳ ಬೆಂಬಲ ಪಡೆಯುವುದು ಅನಿವಾರ್ಯವಾಗಿದೆ. ಚುನಾವಣೆಗಳ ಆರಂಭವಾಗೋಕ್ಕಿಂತ ಮುಂಚೆನೇ ಪ್ರಧಾನಮಂತ್ರಿ ಅವರು ನಾಲ್ಕುನೂರು ಗಡಿ ದಾಟುತ್ತೇವೆ ಎಂದು ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಇದೇ ನಂಬರ್ಗಳನ್ನು ಎಕ್ಸಿಟ್ ಪೋಲ್ಗಳು ಸಹ ನೀಡಿದ್ದವು. ಆದರೆ ಫಲಿತಾಂಶವೇ ಬೇರೆಯಾಗಿತ್ತು. ಇಷ್ಟು ದಿನ ಏಕಚಕ್ರಾಧಿಪತ್ಯವನ್ನು ಮೆರೆದಿದ್ದ ಪ್ರಧಾನಮಂತ್ರಿ ನರೇಂದ್ರ modi ಅವರ ಸರ್ಕಾರಕ್ಕೆ ಕೊಂಚ ರಿಸ್ಕ್ ಇರುವುದು ಸುಳ್ಳಲ್ಲ. ಈ ಫಲಿತಾಂಶಗಳು ಕಾರಣ ಏನು ಎಂಬುದು ಹುಡುಕ್ತಾ ಹೋದಾಗ ಕಂಡುಬರುವ ಅಂಶಗಳು ಇವು. ಉತ್ತರ ಭಾರತದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಜಯ ಸಾಧಿಸಿದ್ದ ಬಿಜೆಪಿ ಈ ಬಾರಿ ಅರ್ಧದಷ್ಟು ಸೀಟನ್ನು ಗೆದ್ದಿರುವುದು. ಇದಕ್ಕೆ ಹಲವು ಕಾರಣಗಳಿವೆ. ಉತ್ತರ ಪ್ರದೇಶದಲ್ಲಿ ತಮ್ಮದೇ ಸರ್ಕಾರ ಇದೆ ಎಂದು ಬಿಜೆಪಿ ಈ ರಾಜ್ಯವನ್ನು ಕಡೆಗಣಿಸಿದ್ದಾರೆ. ಅಲ್ಲದೆ modi ಉತ್ತರ ಪ್ರದೇಶದಲ್ಲಿ ಪ್ರಚಾರ ನಡೆಸುವಲ್ಲಿ ವಿಫಲರಾಗಿದ್ದಾರೆಂದು ಕೇಳಿ ಬರ್ತಾ ಇದೆ. ಹಾಗೆ ಹಿನ್ನಡೆಗೆ ಪಕ್ಷದ ನಾಯಕರ ನಡವಳಿಕೆ ಸಹ ಕಾರಣವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದ ಗ್ರೌಂಡ್ ವರ್ಕ್ ಅನ್ನು ಬಿಜೆಪಿ ಮಿಸ್ ಮಾಡಿದೆ. ಸಚಿವೆ ಸ್ಮೃತಿ ಇರಾನಿ ತನ್ನ ಕ್ಷೇತ್ರವನ್ನು ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಸರ್ಕಾರ ಹಾಗೂ ಜನರ ನಡುವಿನ ಸಂಬಂಧವನ್ನು ತೋರಿಸುತ್ತದೆ. ಸತತ ಎರಡು ಬಾರಿ ಅಧಿಕಾರ ನಡೆಸಿ ಅತಿಯಾದ ಆತ್ಮವಿಶ್ವಾಸ ಬಂದಂತಾಗಿತ್ತು. ಈ ವೇಳೆ modi ಅವರನ್ನು ಹೊರತುಪಡಿಸಿ ಉಳಿದ ಸಚಿವರು ಜನರ ಸಂಪರ್ಕದಿಂದ ದೂರವಾಗಿದ್ದಾರೆ. ಪರಿಣಾಮ ಜನರೂ ಸಹ ತಕ್ಕ ಪಾಠವನ್ನು ಕಲಿಸುವಲ್ಲಿ ಸಫಲರಾಗಿದ್ದಾರೆಂದು ಕೇಳಿಬರ್ತಾ ಇದೆ. ಯಾರು ಯು ಪಿ ಗೆಲ್ಲುತ್ತಾರೋ ಅವರು ದೇಶ ಆಳುತ್ತಾರೆ ಎಂಬ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಬಿಜೆಪಿ ಎಡವಿದೆ. ಹಾಗೆ ಮಹಾರಾಷ್ಟ್ರ ಮತ್ತು ರಾಜಸ್ಥಾನಗಳಲ್ಲೂ ಬಿಜೆಪಿ ಕಡಿಮೆ ಸೀಟುಗಳನ್ನು ಪಡೆಯುವಲ್ಲಿ ಈ ಮೇಲಿನ ಅಂಶಗಳು ಕಾರಣವಾದಂತಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಕಟ್ಟಿದ್ದೇನೆ, ಖಚಿತವಾಗಿ ಜನ ತನ್ನ ಕೈ ಹಿಡಿಯುತ್ತಾರೆ ಎಂಬ ಭಾವನೆಯಲ್ಲಿದ್ದ ಬಿಜೆಪಿಗೆ ಅಯೋಧ್ಯೆ ಕೈ ಹಿಡಿಯಲಿಲ್ಲ. ಯಾಕಂದ್ರೆ ಮಂದಿರ ನಿರ್ಮಾಣದ ಸಮಯದಲ್ಲಿ ಸುತ್ತಮುತ್ತಲಿನ ಜಾಗದಲ್ಲಿ ಸುಮಾರು ಜನ ತಮ್ಮ ಮನೆಗಳನ್ನು ಕಳೆದುಕೊಂಡಾಗ ಅವರಿಗೆ ಸಮರ್ಪಕವಾದ ಪರಿಹಾರ ಸಿಗಲಿಲ್ಲ ಎಂಬ ಮಾತುಗಳು ಸಹ ಕೇಳಿ ಬರ್ತಾ ಇದೆ.
ಕಾರಿಡಾರ್ ಮುನ್ನಡೆಸಲಿಲ್ಲ ಎಂಬ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಕಳೆದ ಬಾರಿ ಅತಿ ಹೆಚ್ಚು ಫಂಡ್ಗಳನ್ನು ಉತ್ತರ ಪ್ರದೇಶಕ್ಕೆ ಮೀಸಲಿಟ್ಟರೂ ಜನ ಮಾತ್ರ ಇದನ್ನು ಗುರುತಿಸಲಿಲ್ಲ ಅಂತ ಕೇಳಿ ಬರ್ತಾ ಇದೆ. ಹಾಗೆ ನೋಡಿದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಐವತ್ತೆರಡು ಸ್ಥಾನ ಗಳಿಸುವಷ್ಟರಲ್ಲಿ ಬಸವಳಿದು ಹೊರಗಿದ್ದ ಕಾಂಗ್ರೆಸ್ ಈ ಬಾರಿ ಶತಕ ಸನಿಹದ ಸಾಧನೆಯೊಂದಿಗೆ ಚೇತರಿಸಿಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಕಳೆದುಕೊಂಡ ಸೀಟ್ಗಳನ್ನು ಕಾಂಗ್ರೆಸ್ನ ಮೈತ್ರಿಕೂಟ ಪಡೆದುಕೊಂಡಿದೆ. ಮಹಿಳೆಯರಿಗೆ ಒಂದು ಲಕ್ಷ ಭರವಸೆಯ ಟಕಾಟಕ್ ಖಾತೆ ಕರ್ನಾಟಕದ ಗ್ಯಾರಂಟಿ ಮಾದರಿ ಮುಂತಾದ ಜನಪ್ರಿಯ ಭರವಸೆಗಳನ್ನು ಕಾಂಗ್ರೆಸ್ ಹೆಚ್ಚು ಮತ ಗಳಿಸುವಲ್ಲಿ ಸಹಾಯ ಮಾಡಿದವು. ಇನ್ನು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷಗಳು ಸರ್ಕಾರವನ್ನು ರಚಿಸುವಲ್ಲಿ ಅವರದ್ದೇ ತಂತ್ರಗಳನ್ನು ರೂಪಿಸುತ್ತಾ ಇದೆ. ಈಗ ಬಿಜೆಪಿ ಮುಂದಿರುವ ಆಯ್ಕೆ ಅಂದ್ರೆ nithishkumar ಅಥವಾ ಚಂದ್ರಬಾಬು ನಾಯ್ಡು. ಇವರ ಬೆಂಬಲ ಪಡೆದು ಸರ್ಕಾರವನ್ನೇನು ರಚಿಸಬಹುದು, ಹಾಗೆ ಅವರು ಕೇಳಿದ ಹುದ್ದೆ ನೀಡುವುದು ಅನಿವಾರ್ಯವಾಗುತ್ತೆ. ಒಂದು ವೇಳೆ ಎನ್ ಡಿ ಎ ಮೈತ್ರಿಕೂಟದ ಅಡಿ ಸರ್ಕಾರ ರಚಿಸಿದರೂ ಬಿಜೆಪಿ ಯಾವುದೇ ನಿರ್ಧಾರವನ್ನು ತಟ್ಟನೆ ತೆಗೆದುಕೊಳ್ಳಲು ಆಗೋದೇ ಇಲ್ಲ. ಹಾಗೆ ಕಾಂಗ್ರೆಸ್ ಕೂಡ ಇಂಡಿಯಾ ಮೈತ್ರಿಕೂಟದ ಅಡಿ ನಿತೀಶ್ ಅಥವಾ ಚಂದ್ರಬಾಬು ನಾಯ್ಡು ಬೆಂಬಲವನ್ನು ಪಡೆದು ಸರ್ಕಾರವನ್ನು ರಚಿಸಬಹುದು. ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದೆ ಹೋಗಿ ನಿತೀಶ್ ಅಥವಾ ಚಂದ್ರಬಾಬು ನಾಯ್ಡುಗೆ ಪಿ ಎಂ ಪೋಸ್ಟ್ ಕೂಡ ಆಫರ್ ನೀಡಿದರೂ ಆಶ್ಚರ್ಯ ಇಲ್ಲ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ಧನ್ಯವಾದಗಳು.